ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಎರಡು ಎಕರೆ ಆರು ಕುಂಟೆ ಜಾಗ. ಪಕ್ಕದಲ್ಲೇ ಕಾವೇರಿ ಚಾನಲ್ ಇದೆ. ಭೂಮಿ ಪ್ಯೂರ್ ರೆಡ್ ಸಾಯಿಲು. ಸದ್ಯಕ್ಕೆ ಬೆಳೆ ಇವಾಗ ನೀಲಗಿರಿ ಇದೆ, ಕ್ರಾಪ್ಟು ನೀಲಗಿರಿ ಇದೆ. ಕಾವೇರಿ ಚಾನಲ್ ಇದು. ವರ್ಷದಲ್ಲಿ ಆರು ತಿಂಗಳು ಸತತವಾಗಿ ನೀರು ಹರಿತಾ ಇರ್ತದೆ. ನೀರಾವರಿ ಬೆರಟಿರುವಂಥ ಜಾಗ ಇದು. ಜಮೀನು ಪ್ಯೂರ್ ರೆಡ್ ಸಾಯಿಲು. ಜಾಗ ತುಂಬ ಚೆನ್ನಾಗಿದೆ. ನೀಲಗಿರಿ ಎಲ್ಲ ಕಟಾವು ಮಾಡಿಬಿಟ್ಟು ಲೆವೆಲ್ ಮಾಡಿದ್ರೆ ಪ್ಯೂರ್ ರೆಡ್ ಸಾಯಿಲು. ನೀರಾವರಿ ಬೆರಟಿರುವಂಥ ಜಾಗ. ಇಲ್ಲಿ ಯಾವುದೇ ಕ್ರಾಪ್ ಸಹ ಬೆಳಿಬೋದು. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟು ಮೈಸೂರು ಮೇನ್ ರೋಡಿಂದ ಒಳಕ್ಕೆ ಒಂದು ಕಿಲೋಮೀಟ್ರು ಜಾಗಕ್ಕೆ, ಮಳವಳ್ಳಿ ಟೌನಿಂದ ಜಾಗಕ್ಕೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಕಿರ್ಗಾವ್ಲಿಂದ ಜಾಗಕ್ಕೆ ಎರಡು ಕಿಲೋಮೀಟ್ರು, ಬೆಂಗಳೂರಿಂದ ನೂರತ್ತು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ನಲ್ವತ್ತು ಕಿಲೋಮೀಟ್ರು. ರಸ್ತೆ ಲೆವೆಲ್ಗೆ ಐತೆ ಜಾಗ, ರಸ್ತೆ ಲೆವೆಲ್ಗೆ ಐತೆ ಜಾಗ. Pure red soil. ನೀಲಗಿರಿಯನ್ನು ತೆಗ್ದಾಕ್ಸ್ಬಿಟ್ಟು ಒಳ್ಳೆ ಕ್ರಾಪ್ ಬೆಳಿಬೋದು. ತೋಟ ಮಾಡೋಕ್ಕೆ ಒಳ್ಳೆ ಭೂಮಿ ಇದು. ಟಾರ್ ರೋಡ್ಗೆ ನಿಮಗೆ ಇನ್ನೂರೈವತ್ತು ಅಡಿ ಬರ್ತದೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.